ಶಾಸಕರವರು ಹೇಳಿದಂತೆ ಕೃಷ್ಣಾ ಭಾಗ್ಯ ಜಲ ನಿಗಮದಿಂದ ಈ ಭಾಗದ ರೈತರಿಗೋಸ್ಕರ ನಾವು ನೀರಾವರಿ ಕೊಡುವ ಒಂದು ವಿಚಾರದಲ್ಲಿ ಇನ್ನೂ ಸುಮಾರು ಕೆಲಸಗಳನ್ನು ನಾವು ಕೈಗೆತ್ತಿಕೊಂಡಿದ್ದೇವೆ. ಉದಾಹರಣೆಗೆ ಇಂಡಿ ಲಿಫ್ಟ್ ಇರಿಗೇಷನ್ ಕೆನಾಲಲ್ಲಿ ಕೆಲವೊಂದು ವಿದ್ಯುತ್ ಸರಬರಾಜು ಯಂತ್ರಗಳು ಪ್ರಾಬ್ಲಮ್ ಇತ್ತು, ಟ್ರಾನ್ಸ್ಫಾರ್ಮರ್ಸ್ ಪ್ರಾಬ್ಲಮ್. ಆ ಟ್ರಾನ್ಸ್ಫಾರ್ಮರ್ಸ್ ಪ್ರಾಬ್ಲಮ್ ಕೂಡ ಸರಿದೂಗಿಸಿ ಈಗ 2 ಟ್ರಾನ್ಸ್ಫಾರ್ಮರ್ ಬಂದಿದ್ದು ಈಗಾಗಲೇ. ನಾನು ನಿನ್ನೆ ಭೇಟಿ ಮಾಡಿಕೊಟ್ಟು ಅದನ್ನು ವೀಕ್ಷಣೆ ಮಾಡಿದ್ದೇನೆ. 2 ಟ್ರಾನ್ಸ್ಫಾರ್ಮರನ್ನು because Indi lift irrigation ಕೆನಾಲ್ಗೆ ಲಿಫ್ಟ್ ಮಾಡೋಕ್ಕೆ ಟ್ರಾನ್ಸ್ಫಾರ್ಮರ್ಸ್ 2 ಬೇಕು, ಸ್ಟ್ಯಾಂಡ್ ಬೈ ಒಂದು ಬೇಕಾಗಿದೆ. ಒಂದೇ ಟ್ರಾನ್ಸ್ಫಾರ್ಮರ್ ಇತ್ತು, ಇನ್ನೊಂದು ಟ್ರಾನ್ಸ್ಫಾರ್ಮರನ್ನು ನಾವು ಎರವಲು ಸೇವೆ ಮಾಡಿ ತೊಗೊಂಡು ಬಂದು ಅಲ್ಲಿ ಸ್ಥಾಪನೆ ಮಾಡಿ ಈಗ ನೀರನ್ನು ಲಿಫ್ಟ್ ಮಾಡಿ ರೈತರು ಕೊಡ್ತಾ ಇದ್ದೇವೆ. ಸೊ ಅದರಿಂದಾಗಿ ಅದು ಎರವಲು ಸೇವೆ ಟ್ರಾನ್ಸ್ಫಾರ್ಮರನ್ನು ಬಿಡಿಸಿ ಕಾಯಮಾಗಿ ಒಂದು ಟ್ರಾನ್ಸ್ಫಾರ್ಮರನ್ನು ಅಳವಡಿಸುವ ಕಾರ್ಯಕ್ರಮ ಮತ್ತು ಹೆಚ್ಚುವರಿಯಾಗಿ ಒಂದು ಟ್ರಾನ್ಸ್ಫಾರ್ಮರ್ ಸ್ಟ್ಯಾಂಡ್ ಬೈ ಟ್ರಾನ್ಸ್ಫಾರ್ಮರ್ ಹಚ್ಚುವ ಕಾರ್ಯಕ್ರಮ ಕೂಡ ಈಗಾಗಲೇ ಕೈಗೆತ್ತಿಕೊಂಡು ಟ್ರಾನ್ಸ್ಫಾರ್ಮರ್ ಬಂದಿದೆ. ಅದನ್ನು ಇನ್ನೂ ಒಂದು ತಿಂಗಳಲ್ಲಿ ಕೂಡ ಅದು ಹಚ್ಚಿಬಿಟ್ಟು ಅದನ್ನು ಇನ್ನೂ ಒಳ್ಳೆಯ ಪ್ರಮಾಣದಲ್ಲಿ ಲಿಫ್ಟ್ ಮಾಡಿ ಕೊಡುವ ಕಾರ್ಯಕ್ರಮ. ಮತ್ತು ಅದೇ ಲಿಫ್ಟ್ ಇರಿಗೇಷನ್ ILC ಕೆನಾಲಲ್ಲಿ ಇನ್ನೂ ಪರಿಣಾಮಕರವಾಗಿ ಈಗ ನೀರನ್ನು ವಿತರಣೆ ಮಾಡಬೇಕಂತ ಒಂದು ಕೋರಿಕೆ ಕೂಡ ಎಲ್ಲ ಜನಪ್ರತಿನಿಧಿಯಿಂದ ಸರ್ಕಾರಕ್ಕೆ ಬಂದಿದೆ. ಸ್ಕಾಡಾ ಮಾಡಿಕೊಟ್ರೆ ಇನ್ನೂ ಅಚ್ಚುಕಟ್ಟಾಗಿ ಅಲ್ಲಿ ಕೊನೆಯ ಭಾಗ ಟೈಲನ್ ರೈತರು ಕೂಡ ಕೊಡಬಹುದು ಅಂತ ಕೂಡ ಅವರು ಕೋರಿಕೆ ಕೊಟ್ಟರು. ಸರ್ಕಾರ ಅದನ್ನು ಮನಗಂಡು ಈ ಸ್ಕಾಡಾ ಬಗ್ಗೆ ಒಂದು DPR ಮಾಡೋಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಆ DPR ಸಂಸ್ಥೆಯವರು ಕೂಡ ನಿನ್ನೆ ನೋಡಿದ್ದೇನೆ ನಾನು, ಬಂದಿದ್ದಾರೆ ನಮ್ಮ ಕೆಂಬಾವಿಗೆ. ಅವರು ಕೂಡ ಆ DPR ಮಾಡುವ ಕೆಲಸವನ್ನು ಕೈಗೆತ್ತಿ ಕೊಡಲಾಗಿದೆ. ಈಗಾಗಲೇ 1-1.5 ತಿಂಗಳಲ್ಲಿ DPR ಮಾಡಿ ಮುಗಿಸ್ತೇವೆ ಅಂತ ಕೂಡ ನಮಗೆ ವರದಿ ಕೊಟ್ಟಿದ್ದಾರೆ. ನಿನ್ನೆ ಅವರು ಸ್ಥಳೀಯವಾಗಿ ನೋಡಿದ್ದಾರೆ, ಅಲ್ಲಿ ಕೆಲಸ ಮಾಡ್ತಾ ಇರೋದು. ಸೊ ಇದೆರಡು ಇಂಡಿ ಲಿಫ್ಟ್ ಇರಿಗೇಷನ್ ಸಂಬಂಧಪಟ್ಟದ್ದು. ಮತ್ತು ಇಂಡಿ ಬ್ರಾಂಚ್ ಕೆನಾಲ್ ಸಂಬಂಧಪಟ್ಟಾಗ ಈಗಾಗಲೇ 64 ಕಿಲೋಮೀಟರ್ ತನಕ ಈಗಾಗಲೇ ರಿಪೇರಿ ಕೆಲಸ, ERM ಅಂತ ಹೇಳ್ತಾರೆ, ರಿಪೇರಿ ಕೆಲಸ ಅಂತ ಹೇಳ್ತೇವೆ. ಸುಮಾರು ವರ್ಷದ ಹಿಂದೆ ಮಾಡಿದ ವರ್ಕ್ ಇರುವುದರಿಂದ ಕೆಲವೊಂದು ಕಡೆ ರಿಪೇರಿ ಆಗಿದೆ, ಕೆಲವೊಂದು ಕಡೆ ಕೆನಾಲ್ ಸ್ವಲ್ಪ ಭಾಗ ಕುಸಿದು ಬಿತ್ತು, ಆ ಥರ ಎಲ್ಲ ಇರುತ್ತೆ. ಸೊ 64 ಕಿಲೋಮೀಟರ್ ತನಕ ಮಾಡಿದ ರಿಪೇರಿಯನ್ನು 172 ಕಿಲೋಮೀಟರ್ ತನಕ ಮಾಡಬೇಕಂತ ಕೂಡ ಒಂದು ವಿನಂತಿ ಮೇಲೆ ಸರ್ಕಾರ ಆರ್ಡರ್ ಕೊಟ್ಟಿದ್ದಾರೆ. ಅದು ಕೂಡ ನಾವು DPR ಈಗಾಗಲೇ ಮಾಡಲಾಯಿತು. ಆ DPR ಮಾಡುವುದನ್ನು ಫೈನಾಲಿಟಿ ಮಾಡಿಸೋಕ್ಕೆ ಇವತ್ತು ವೀಕ್ಷಣೆ ಮಾಡಿ ಕೆಲವೊಂದು ಅಂಶಗಳ ಬಗ್ಗೆ ಫೈನಾಲಿಟಿ ಮಾಡೋಕ್ಕೆ ಇವತ್ತು ಬಂದಿದ್ದೇವೆ.
ಪ್ರಮುಖವಾಗಿ ಹೇಳಬೇಕಾದ್ರೆ ತಮಗೆ ಎಲ್ಲರೂ ಗೊತ್ತಿದ್ದ ಹಾಗೆ ರಮಣಹಳ್ಳಿ ಟ್ಯಾಂಕಲ್ಲಿ ಹೋಗಿ ಈ ಜಲ ಹೋಗಿ ಸೇರಿ ಆದ ನಂತರ ಆ ಟ್ಯಾಂಕ್ ನಂತರ ಕಾಲುವೆ ತಿರ್ಗ ಮರುಪ್ರಾರಂಭ ಆಗುತ್ತೆ.
ನಾವು ಬಳಗಾನೂರು ಟ್ಯಾಂಕ್ ಅಂತೀವಿ ಸರ್ ಅದಕ್ಕೆ.
Ramanahalli tank, Balaganur tank, Balaganur tank.
Ramanahalli ಅಂದ್ರೆ Balaganur.
So ಈ ಕೆರೆಯಲ್ಲಿ ಕೂಡಿ ಮತ್ತೆ ಆ ಕೆನಾಲು ಶುರುವಾಗೋದ್ರಿಂದ ಆ ನೀರು ಬರುವ ಪ್ರಮಾಣ ಸ್ಪೀಡ್ ಕಡಿಮೆ ಆಗಿಬಿಡುತ್ತೆ. ಸ್ವಾಭಾವಿಕವಾಗಿ ಅದು ಆಗುವ ಸತ್ಯ. ಸೊ ಅದರಿಂದಾಗಿ ನಾವು ಅದು ಸ್ವಾಭಾವಿಕವಾಗಿ ಅದು ಕಡಿಮೆ ಆದರೆ ಸ್ಪೀಡು ಮುಂದೆ ಟೇಲಿನ ರೈತರಿಗೂ ಆ ಕೆನಾಲ್ ನೀರು ಹೋಗೋದು ಕಷ್ಟ ಸಾಧ್ಯ ಆಗುತ್ತಂತೆ ಈ ಭಾಗದ ಶಾಸಕರೆಲ್ಲ ನಮ್ಮ ಮನವಿ ಕೊಟ್ಟು ಶಾಸಕರು ಕೋರಿಕೆಯ ಮೇರೆಗೆ ಈಗ ಸರ್ಕಾರ ನಮಗೂ ಆದೇಶ ಮಾಡಿದ್ದಾರೆ. ಬಳಗಾನೂರು ಕೆರೆಯನ್ನು ತುಂಬಿಸ್ತೇವೆ, ಖಂಡಿತವಾಗಿ ಯಾವುದೇ ರೀತಿಯ ನೀರು ಕಡಿಮೆ ಇಲ್ಲ. ಬಟ್ ಆ ನೀರಿನ ಫ್ಲೋ ಕಡಿಮೆಯಾಗದ ರೀತಿಯಲ್ಲಿ ಅದೇ ಫ್ಲೋವನ್ನು ಮೇಂಟೈನ್ ಮಾಡಿ ಮುಂದಕ್ಕೆ ತೊಗೊಂಡೋಗುವುದು ಹೇಗೆ ಅಂತ ಕೂಡ ಒಂದು ರಿಪೋರ್ಟ್ ಬಂದಿದೆ ನಮಗೆ ಸರ್ಕಾರಕ್ಕೆ, ನಮ್ಮ ಕೆಬಿಜೆಎನ್ಎಲ್ಗೆ. ಅದನ್ನು ನಾವು ಸ್ಥಳ ಪರಿಶೀಲನೆ ಮಾಡಿ ಆಪ್ಷನ್ 1, ಆಪ್ಷನ್ 2 ಅಂತ ಕೊಟ್ಟಿದ್ದಾರೆ. ಅದನ್ನು ನೋಡಿಬಿಟ್ಟು ನಾನು ವೀಕ್ಷಣೆ ಮಾಡಿ ನನ್ನ ರಿಪೋರ್ಟೊಂದಿಗೆ ಟೆಕ್ನಿಕಲ್ ಕಮಿಟಿ ರಿಪೋರ್ಟ್ ಶಿಫಾರಸಿನೊಂದಿಗೆ ಸರ್ಕಾರ ಮುಂದೆ ಇಡುತ್ತೇವೆ. ಅದನ್ನು ಸೇರಿ ಈ ERM work ಸುಮಾರು ಒಂದು 2,000 ಕೋಟಿಗೆ ಹೆಚ್ಚು ಕಡಿಮೆ ಬರಬಹುದು, ಇನ್ನೂ ತೀರ್ಮಾನ ಆಗಿಲ್ಲ. ಅದಕ್ಕೆ ಸರ್ಕಾರ ಶೀಘ್ರನೇ ಅದು ವರದಿ ಸಲ್ಲಿಸ್ತೇವೆ ಅಂತ ಹೇಳಕ್ಕೆ ಬಯಸ್ತೇನೆ ನಾನು. ಮೂರನೆಯದು, ಈಗಾಗಲೇ ಇಲ್ಲಿ ಈ ಭಾಗದ ಸರ್ಕಾರಿ ಸಂಸ್ಥೆಗಳಿಗೆ ಬೇಕಾಗಿರುವ ಲ್ಯಾಂಡು ನಮ್ಮ KBJNನಿಂದ ಬೋರ್ಡಿಂದ ಈಗಾಗಲೇ ಅನುಮೋದನೆ ಆಗಿದೆ. ಉದಾಹರಣೆಗೆ ಫೈರ್ ಸ್ಟೇಷನ್, ಅಗ್ನಿಶಾಮಕ ಸ್ಥಾನ ಸ್ಥಾಪನೆ ಮಾಡೋಕ್ಕೆ 1 ಎಕರೆ ಕೊಡಲಾಗಿದೆ ಅಲ್ಮೇಲದಲ್ಲಿ.
ಅಲ್ಮೇಲ್ದಲ್ಲಿ.
ಈ ಭಾಗ ಅಂದರೆ ಈ ಶಾಸಕರು ಕ್ಷೇತ್ರದಲ್ಲಿ. ತಾಲೂಕಾ ಸ್ಟೇಡಿಯಂ ಮಾಡೋಕ್ಕೆ 6 ಎಕರೆ 3 ಗುಂಟೆ, ಸುಂಟಾಣದಲ್ಲಿ ಬಾಯ್ಸ್ ಹಾಸ್ಟೆಲ್ ನಿರ್ಮಾಣ ಮಾಡೋಕ್ಕೆ ಒಂದು ಅರ್ಧ ಏಕರು, ಪ್ರಜಾಸೌಧ ಮಾಡೋಕ್ಕೆ ಒಂದು 3 ಎಕರೆ 3 ಗುಂಟೆ, ಒಂದು ಕಡೆ ಮಶಾಣಕ್ಕೆ ಕೂಡ ಒಂದು ಗ್ರಾಮದಲ್ಲಿ, ಹೊನ್ನಾಳಿ ಗ್ರಾಮದಲ್ಲಿ ಕೂಡ 2 ಏಕರು, ಮತ್ತು ವಾಟರ್ ಬೋರ್ಡ್ ಕೂಡ ಈಗ ಅಲ್ಮೇಲಲ್ಲಿ ಓವರ್ ಹೆಡ್ ಟ್ಯಾಂಕ್ ಕಟ್ಟಿಕೊಳ್ಬೇಕಂತ ಕೂಡ ಅದಕ್ಕೂ 1 ಏಕರು. ಈ ಥರ ನಮ್ಮದು
ಕೋರ್ಟಿಗೆ 3 ಎಕರೆ.
ಕೋರ್ಟ್ಗೆ ಅದಕ್ಕೆ ಇದೆಲ್ಲ ಇಷ್ಟು ಪ್ರಮಾಣದಲ್ಲಿದ್ದು ಬೋರ್ಡ್ ಈಗಾಗಲೇ ಕ್ಲಿಯರ್ ಮಾಡಿದ್ದಾರೆ. ಮುಂದೆ ಸರ್ಕಾರ ಕಳಿಸಿದೆ ರೆಕಮೆಂಡ್ ಮಾಡಿ ಶೀಘ್ರವೇ ಅದೆಲ್ಲ ಬಂದ ಮೇಲೆ ಈ ಲ್ಯಾಂಡಲ್ಲಿ ಕೂಡ ಕೆಲಸ ಮಾಡೋಕ್ಕೆ ಏನು ಅಡಚಣೆ ಇಲ್ಲ. ಸೊ ನಮ್ಮ KBJNL ಲ್ಯಾಂಡನ್ನು ಪಬ್ಲಿಕ್ ಪರ್ಪಸ್ಗೋಸ್ಕರ ಈ ಥರ ಕೋರಿಕೆ ಮೇಲೆಗೆ ಕೂಡ ಎಲ್ಲ ಕೊಟ್ಟಿದ್ದೇವೆ. ಸೊ ಇದೆಲ್ಲ ಇಷ್ಟೆಲ್ಲ ನಾನು ನಿಮಗೂ ಹೇಳಕ್ಕೆ ಬಯಸ್ತೇನೆ. ಮತ್ತು ಮುಂದೆ ಈ ವರ್ಷ ಹೋದ ವರ್ಷ ಆಯಿತು, 2 ಹೊತ್ತು ಬೆಳೆಗಳಿಗೆ ನಾವು ಸರ್ಕಾರ ಆದೇಶ ಮೇಲೆ, ICC ಆದೇಶ ಮೇಲೆ ನಾವು ಬೆಳೆಗೆ ನೀರು ಕೊಟ್ಟಿದ್ದೇವೆ. 2 ಹೊತ್ತು ಬೆಳೆಗಳು ನಮ್ಮ ಇಂಜಿನಿಯರ್ಗಳು ಶ್ರಮದಿಂದ ಕೆಲಸ ಮಾಡಿ ಈಗ ಕೊನೆಯ ಹಂಚಿ ತನಕ ನೀರು ವಿತರಣೆ ಮಾಡಿದ್ದಾರೆ ಅಂತ ಕೂಡ ಶಾಸಕರುಗಳು ಕೂಡ ಹೇಳಿದ್ದಾರೆ. ಅವರು ಕೂಡ ನಮಗೂ ಒಳ್ಳೆಯ ರೀತಿ ಸೂಚನೆಗಳು, ಸಲಹೆಗಳು, ಸಹಕಾರಗಳು ಅವರು ಕೊಟ್ಟು ಅವ್ರ ಜೊತೆಗೆ ನಾವು ಕೆಲಸ ಮಾಡಿದ್ದೇವೆ. ಆ ಧನ್ಯವಾದಗಳು. ಮತ್ತು ಇದೇ ರೀತಿ ಒಂದು ನೀರು ನಿರ್ವಹಣೆ ಕೆಲಸವನ್ನು ಕೂಡ ಮುಂದಿನ ದಿನಮಾನಗಳಲ್ಲಿ ಮಾಡೋಕ್ಕೆ ನಾವು ಸಿದ್ಧರಿದ್ದೇವೆ ಅಂತ ಕೂಡ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ವರ್ಷದ ಹಿಂದೆ ಸರ್, ಇವೇ ಏನು ಕ್ಯಾನಲ್ಗಳು ಎಲ್ಲ ಎಲ್ಲಿ ಬೇಕಾದಲ್ಲಿ ಇದು ಆಗ್ಯಾವ ಸರ್, ಅವು ಕುಸಿದು ಬಿದ್ದಾವೆ. ಅದರಿಂದ ಕೋರಳಿಗೆ 2 ವರ್ಷದಿಂದ ರಸ್ತೆದ ಮೇಲೆ ನೀರು ಬಂದು ಕೋರಳಿ ಗ್ರಾಮ ಪೂರ್ತಿ ಇದು ಆಗಿತ್ತು ಸರ್, ಸ್ಟಾಕ್ ಆಗಿತ್ತು, ಮೇನ್ ರೋಡೇ ಬಂದಾಗಿತ್ತು. ಆಮೇಲೆ ಅಲ್ಲಿಂದ ಇಲ್ಲಿ ತನಕ 64 ಟೇಲ್ ಎಂಡಿಗೆ ಹೋಗ್ಲಾರ್ದ ಮುಖ್ಯ ಕಾರಣ ಅಂದ್ರೆ ನೀರು ತಲುಪ್ಲಾರ್ದ ಅಂದ್ರೆ ಅದೇ ಕುಸ್ತಿ ಎಲ್ಲಿ ಬೇಕಾದಲ್ಲಿ ಹಾಳಾಗ್ಯದ, ಡ್ಯಾಮೇಜ್ ಆಗ್ಯದ. ಫಸ್ಟ್ ಅದು ಒಂದು ಕ್ಲಿಯರ್ ಆಗ್ಬೇಕು ರೀ. ಆಮೇಲೆ ಸ್ಕಾಡಾ ಗೇಟ್ಗಳಂತ ಅವು ನಿರ್ಮಾಣ ಆಗ್ಬೇಕು. ಅದಕ್ಕಿಂತ ಮುಖ್ಯವಾಗಿ ಅಂದ್ರೆ ಈಗ ಬಿಜಾಪುರದೊಳಗೆ ಈಗ ನಿಮ್ಮ ಸಚಿವ ಸಂಪುಟದ ಸಭೆಯನ್ನು ಆಗೋಂಗೆ ಆಗ್ತದೆ ಅಂತ ಹೇಳಿ ಕೇಳಿದ್ವಿ. ಇದನ್ನು ಅಲ್ಲೇ ನೀವು ಪ್ರಸ್ತಾಪ ಮಾಡಿ ಮಂಜೂರಾತಿ ತೊಗೊಂಡ್ರೆ ಅನುಕೂಲ ಆಗ್ತದೆ ಅಂತ ಶಾಸಕರು ಅದಕ್ಕೆ.
ಖಂಡಿತವಾಗಿ ಈಗಾಗಲೇ ತಾವು ಈಗ ಏನು ಹೇಳ್ತೀರೋ ಬಿಜಾಪುರ ಸಂಪುಟಕ್ಕೆ ಬರಬೇಕಂತೆ, ಅದನ್ನು ಕೂಡ ಶಾಸಕರು ಕೂಡ ಹೇಳಿದ್ದಾರೆ, ನಮ್ಮ ಸಚಿವರು ಆದ ಜಯಸಿಂಗ್ ಕೂಡ ಹೇಳಿದ್ದಾರೆ.
ಅಂದ್ರೆ ಅತಿ ಶೀಘ್ರದೊಳಗೆ ನಮ್ಮ ಸಿಂದಗಿ ಭಾಗದ ಜನ್ರಿಗೆ ಅನುಕೂಲ ಆಗ್ತದೆ ಅನ್ನುವಂಥದ್ದು ಒಂದು.
ಖಂಡಿತವಾಗಿ ನಾವು ಅಷ್ಟು ಬೇಗ ನಾವು ತರ್ತೇವೆ ಅಂತ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಈ ಪ್ರಸ್ತಾವನೆಗಳನ್ನು ಸರ್ಕಾರ ಮಟ್ಟಕ್ಕೆ ಪರಿಶೀಲನೆಗೆ ಮತ್ತು ತೀರ್ಮಾನಕ್ಕೆ ತರುತ್ತೇವೆ ಖಂಡಿತವಾಗಿ.
ಈ ಕೋರಳಿ ಬರೋದು IBC.
ಮತ್ತು
IBC sir.
IBC.
Korali 2 ವರ್ಷ ಹಿಂದ್ಗಡೆ ಸರ್, ಅವಾಗ ಎಲೆಕ್ಷನ್ 72ನೇ
ಅದು ಕೆನಲೇ ಡ್ಯಾಮೇಜ್ ಆಗಿತ್ತು ಸರ್.
ಓಕೆ,
ಕಿಲೋಮೀಟರ್ ಕೆನಲ್ ಡ್ಯಾಮೇಜ್ ಆಗಿ ಕೊರಳಿ ರೋಡ್ ಬಂದ್ ಆಗಿತ್ತು ಸರ್ ಅದು. ಈಗ ತಾವು ಇನ್ಸ್ಪೆಕ್ಷನ್
ಮೇನ್ ರೋಡೇ ಬಂದಾಗಿತ್ತು ಸರ್.
ಈಗ ಹೋಗ್ತೇವೆ ಅಲ್ಲಿ.
ಅಲ್ಲಿಗೆ ಹೋಗ್ತೇವೆ ಸರ್.
ಎಷ್ಟನೇ ಮೈಲಿ ಅದು?
72 ಸರ್.
72ನೇ ಕಿಲೋಮೀಟರ್ ಸರ್.
ಹೋಗ್ತೇವೆ ನಾವು, ನೋಡ್ತೇವೆ. ನೋಡಿಬಿಟ್ಟು ಖಂಡಿತವಾಗಿ ಅದು ಒಂದು ತಾತ್ಕಾಲಿಕ ಪರಿಹಾರ ಒಂದು ಈಗಾಗಲೇ ಕಂಡಿರಬೇಕು. ತಾತ್ಕಾಲಿಕ ಪರಿಹಾರದಲ್ಲಿ ಏನಾದರೂ ನ್ಯೂನತೆ ಇದ್ದರೆ ಅದನ್ನು ಈಗಲೂ ಸರಿಪಡಿಸ್ತೇವೆ. ನಿರಂತರ ಪರಿಹಾರಕ್ಕೂ ಕೂಡ ನಾವು ವ್ಯವಸ್ಥೆ ಮಾಡ್ತೇವೆ.
ಸರ್, ಅದು ಏನಾಗಿದೆ ಗೊತ್ತೇನ್ರಿ ಕ್ಯಾನಲ್ ಪರಿಸ್ಥಿತಿ ಈಗ ಏನು ಎಲ್ಲಿ ಬೇಕಾದ್ರೆ ನಾವು ಡ್ರೈನೇಜ್ ತೆಗೆದು ಬಿಟ್ಟಿರ್ತೇವಲ್ಲ ಸರ್, ಅದು ಪೂರ್ತಿ ಸಿಮೆಂಟ್ ಪೂರ್ತಿ ಹಾಳಾಗೋಗ್ಯದ. ಬರೇ ಅಷ್ಟು
ಲೈನಿಂಗ್ ಹಿಡ್ಕೊಂಡ್ಬಿಟ್ಟಿದ್ರೆ ನಾನೇ ಇದ್ದವಾಗ, ಕೆನಲ್
ಇಲ್ಲ,
ಹಿಂದೆ ಬರಲ್ಲ.
ಹೊಡೆದಾಗ ನಾನೇ ಇದ್ದವಾಗ.
ಅದು ಆನಂದರ, ಅದು ಎಂಬ್ಯಾಕ್ಮೆಂಟ್ ಕೆನಲ್. ಅದು ಎಂಬ್ಯಾಕ್ಮೆಂಟ್ ಇದ್ದಿದ್ದ ಸಂಬಂಧ ಕೆನಲ್ ಒಡೆದು ಸಾವಿರಾರು ಎಕರೆದಾಗ ನೀರು ಉಕ್ಕು ಸಿಕ್ಕಾಪಟ್ಟಿ ಬೆಳೆ ಹಾಳಾಗಿದ್ದು 2 ವರ್ಷದಿಂದ ಆಗಿತ್ತು ಅದು. ಅದು ಸರ್ಕಾರಕ್ಕೆಲ್ಲ ವರದಿ ಸಲ್ಲಿಸ್ಯಾರ ಅದು.
ನಾವೇ
ಇಲ್ರಿ, ಅದು ಒಂದೇ ಅಲ್ಲ ಸರ್, ಅಂಥವು ಭಾಳ ಹಂಗೆ ಬಿಟ್ರೆ ಭಾಳ ಕಡೆ ಆಗೋ ಚಾನ್ಸ್ ಅದ.
ಇಲ್ಲ, ಅಂಥವು ಇನ್ನೂ ಭಾಳ ಅದ.
ಅದಕ್ಕೆ ಈ ಮಾನಸನ್ ಎಲ್ಲ ಇಡೀ ಕೆನಾಲ್ ಉದ್ದಕ್ಕೆ ನಾವು ತಗೊಳ್ತೇವೆ.
ಅದಕ್ಕೆ ಸಾಹೇಬ್ರು ಮಾಡರ್ನೈಸೇಷನ್ ಅಂತ ಅದಕ್ಕೆ ಹೇಳಿದ್ರು.
ಮತ್ತು ಇವತ್ತು ಕೂಡ ಕೆನಾಲ್ ಉದ್ದಕ್ಕೆ ಎಲ್ಲ ಪ್ರಯತ್ನ ಮಾಡಿ ಎಲ್ಲಿ ಎಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಕೆಲಸ ಮಾಡಬೇಕಂತ ತಿಳ್ಕೊಂಡು ಬೇಗ ಶೀಘ್ರವೇ ಸರ್ಕಾರ ಮಟ್ಟದಲ್ಲಿ ತೀರ್ಮಾನಕ್ಕೆ ಬರ್ತೇವೆ ನಾವು.
ಸರ್ಕಾರ ಮಟ್ಟದಲ್ಲಿ ಅಲ್ಲಿ ಹೋಗಿಂತ ಇಲ್ಲೇ ಸರ್ಕಾರನೇ ಇಲ್ಲಿ ಬರುವಂತ ಚಾನ್ಸಸ್ ಆವಾಗ ಶಾಸಕರು ಹೆಚ್ಚಿನ ಇದು ಮಾಡ್ಬೇಕಂತ.
ಇಲ್ಲ, ಸರ್ಕಾರ ಮಟ್ಟ ಅಂದರೆ ಸರ್ಕಾರ ಖಂಡಿತ ಖಂಡಿತ ಖಂಡಿತ.
ಈಗ ಒಂದ್ ಏನಾಗೈತಿ ಅಂದ್ರ 1 to 64 ಅಂತಂದ್ರ ಮಲ್ಗಾಣ್ ಊರ್ ಬತ್ತಕ್ಕೆ ಏನ್ ನಾವು ರೋಡ್ ಕ್ರಾಸ್ ಮಾಡ್ತೀವಲ್ಲ, ಅದು 64 kilometre main canal IBC.
ಆಯ್ತು.
ಈಗ 64ದಿಂದ ನಮ್ಮ ಗೂಗ್ಯಾಳ ಅಂತ ಒಂದು ಗ್ರಾಮ ಬರ್ತೈತಿ, ಸುರ್ಗಿಹಳ್ಳಿ ಗೂಗ್ಯಾಳ, ಅಲ್ಲಿ ತನಕ 91 ಕಿಲೋಮೀಟ್ರ್. ನನ್ನ ಮತಕ್ಷೇತ್ರದಾಗ ಬರೋದು 91. 91ದಿಂದ 139 ಕಿಲೋಮೀಟ್ರ್ ಯಶವಂತರಾಯಗೌಡರ ಮತಕ್ಷೇತ್ರದಾಗ ಬರ್ತೈತಿ. ಇವೆಲ್ಲ ಕೆನಲ್ಗಳು ಡ್ಯಾಮೇಜ್ ಆಗ್ಯಾವ ಅಂತೇಳಿ ನಾವು ಮೂರು ಮಂದಿ ಶಾಸಕರು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದೆವು. ಆ ಮನವಿ ಸಲ್ಲಿಸಿದ ಸಂಬಂಧ ಇವತ್ತೇನದ ಆ ಕೆನಲ್ ವೀಕ್ಷಣೆಗೆ ಅವ್ರು ಬಂದಾರ. ಅದ್ರ ಜೊತೆಗೆ ಬಳಗಾನೂರು ಕೆರೆನೂ ಇವತ್ತು ವೀಕ್ಷಣೆ ಮಾಡ್ತಾರೆ. ಬಳಗಾನೂರು ಕೆರೆಗೆ ಏನಾಗೈತೆ ಅಂದ್ರೆ ಮೇನ್ ಕೆನಲ್ದಿಂದ ನೀರು ಹೋಗ್ಬಿಟ್ಟೈತಿ ಒಳಗೆ. ಹೀಗಾಗಿ ಇಂಡಿ ತಾಲೂಕಿಗೆ ಏನಾಗ್ಬಿಡ್ತೈತಿ, ಸಫಿಷಿಯೆಂಟ್ ನೀರು ಹೋಗಲಾಗೈತಿ. ಅದಕ್ಕೊಂದು ಪರ್ಯಾಯವಾಗಿ ಒಂದು ಯೋಜನೆ ಮಾಡ್ಬೇಕಂತ ಅನ್ನೋ ಸಂಬಂಧ ವೀಕ್ಷಣೆಗೆ ಬಂದಾರ. ಅದ್ರ ಜೊತೆಗೆ ILC SCADA ಗೇಟಿಂದ ಏನು ನಮ್ದೇನು ಪ್ರಪೋಸಲ್ ಕಳೆದ ಒಂದು ವರ್ಷದಿಂದ ನಡೆದೈತಿ. ಅದು ಯಾಕಂತ ಉದ್ದೇಶ ಏನಪ್ಪಾ ಅಂತಂದ್ರೆ, ತಾಂಬಾ ಗ್ರಾಮದಾಗ 483 ದಿವಸ ರೈತರು ಉಪವಾಸ ಕೂತಿದ್ರು.
ರೈತರು ಉಪವಾಸ ಕೂತಿದ್ರು ಸರ್. ಆ ಟೈಮ್ನಾಗ ನಮ್ಮ
ಉಪವಾಸ ಕೂತು
ಆಮೇಲೆ ಗುತ್ತಿ ಬಸವಣ್ಣ ಏತ ನೀರಾವರಿ ನೀರು ಸರಿಯಾಗಿ ಜನರಿಗೆ ತಲುಪ್ತಾ ಇಲ್ಲ ಆ ಕಾಲುವೆಗಳ ಮೂಲಕವಾಗಿ.
ಅದೇ ಹೇಳಕತ್ತೀನಿ.
ಅದನ್ನೇ
483 ದಿವಸ ಉಪವಾಸ ಕೂತಾಗ ನಾವು ರೈತರ ನಿಯೋಗ ತೊಗೊಂಡು ನಮ್ಮ DCM ಅವ್ರ ಹತ್ರ ಹೋದೆವು. ನಾವು ಹೋದ ಕೂಡಲೇ ನಮ್ದು ಏನು ರೈತರದು ನಮ್ದು ಏನು ಮನವಿ ಇತ್ತಂದ್ರೆ, ಇವತ್ತು 6 ಮೋಟ್ರ್ ಕೆಲಸ ಮಾಡ್ತಾವೆ ಎಲ್ಲಿ ಗುತ್ತಿ
ಗುತ್ತಿ ಬಸವಣ್ಣ.
ಹ್ಞೂ.
ಬಸವಣ್ಣ ಮೇನ್ ಇದ್ರಾಗ. ಈ 6 ಮೋಟ್ರ್ ಪ್ರಾರಂಭ ಆದರೂ ಸಹಿತ ಇವತ್ತು 97ನೇ ಕಿಲೋಮೀಟರ್ ತನಕ ಮಾತ್ರ ನೀರು ಹರಿತೈತಿ.
ತಾಂಬ ತಾಂಬ
ಎಲ್ಲಿ ಅಪ್ ಟು ಚಿಕ್ರೂಗಿ ತಕ,
ಹ್ಞೂ ಹ್ಞೂ.
ಚಿಕ್ರೂಗಿಯಿಂದ ತಾಂಬಾ, ತಾಂಬಾದಿಂದ ಇಂಡಿ ತಾಲೂಕು ತಡವಲ್ಗ ಮತ್ತು ಬೇರೆ ಬೇರೆ ಇಂಡಿ ತಾಲೂಕಿನ ಹಳ್ಳಿಗಳಿಗೆ ನೀರೇ ಹೋಗೋದಿಲ್ಲ. ಅದಕ್ಕೆ ನಾವು ಏನು ಇವತ್ತು ಸರ್ಕಾರಕ್ಕೆ ಮತ್ತು ಇಲಾಖೆಗೆ ಏನು ಮನವಿ ಸಲ್ಲಿಸಿವಪ್ಪ ಅಂತಂದ್ರೆ, ನೀವು ಸ್ಕಾಡಾ ಗೇಟ್ ಮಾಡೋದ್ರಿಂದ ನೀರು ನಿರ್ವಹಣೆ ಚಲೋ ಆಗ್ತೈತಿ. ಈಗ ಮೇನ್ ಕೆನಾಲ್ಗೆ ಎಷ್ಟು ನೀರು ಹೋಗ್ಬೇಕು, ಡಿಸ್ಟ್ರಿಬ್ಯೂಟರ್ಗೆ ಎಷ್ಟು ಹೋಗ್ಬೇಕು, ಲ್ಯಾಟ್ರಲ್ಗೆ ಎಷ್ಟು ಹೋಗ್ಬೇಕು, ಆಮೇಲೆ ಯಾವ್ಯಾವ ಇದಕ್ಕೆ ಎಷ್ಟೆಷ್ಟು ಅಲೋಕೇಶನ್ ಐತೆ ಅಂತ ಅನ್ನೋದು ಇಲಾಖೆ ಬತ್ತಕ್ಕೆ ಸಂಪೂರ್ಣವಾದ ವರದಿ ಇರ್ತೈತಿ. ಸ್ಕಾಡಾ ಗೇಟ್ ಕೂಡಿಸೋದ್ರಿಂದ ನೀರು ಪೋಲ್ ಆಗೋದಿಲ್ಲ, ರೈತರಿಗೆ ಸಮರ್ಪಕವಾದ ನೀರು ಹೋಗ್ತೈತೆ ಅಂತ ಅನ್ನೋದು ನಮ್ಮ ಮನವಿ ಇತ್ತು. ಆ ಮನವಿಗೆ ಈಗಾಗಲೇ ಬೋರ್ಡ್ನಾಗ ತೀರ್ಮಾನ ಆಗೈತಿ, ಸ್ಕಾಡಾ ಗೇಟ್ ಮಾಡ್ಬೇಕು ಅನ್ನೋದು ತೀರ್ಮಾನ ಆಗೈತಿ. ಅದಕ್ಕೆ DPR ಮಾಡ್ಲಿಕ್ಕೆ 1 ಕೋಟಿ 54 ಲಕ್ಷ ರೂಪಾಯಿ ಪ್ರೊವಿಷನ್ ಮಾಡ್ಯಾರ. ಈಗಾಗಲೇ ಅದು DPR ಆಗಿ ಟೆಂಡರ್ ಆಗೈತಿ. ಈಗಾಗಲೇ ಅದು DPR tender ತೊಗೊಂಡವರು ಸರ್ವೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಯಾರ. ಮುಂದಿನ ದಿನಮಾನಗಳಲ್ಲಿ ನೀವೇನು ಕೇಳಿದ್ರಲ್ಲ, ಸ್ಕಾಡಾ ಗೇಟ್ ಆಯ್ತಂದ್ರೆ ನೀರು ನಿರ್ವಹಣೆ ಒಳ್ಳೆ ರೀತಿಯಿಂದ ಆತೈತಿ. ಆಮೇಲೆ ಕಳೆದ ಬೇಸಿಗೆ ಕಾಲಿನಲ್ಲಿ 5 ತಿಂಗಳು ಇವತ್ತು ನಾವು ಕೃಷ್ಣಾ ನದಿಯಿಂದ ನಾವು 3-4 ಬಾರಿ ಮೀಟಿಂಗ್ ಮಾಡಿದೆವು.
3, 4.
ಎಲ್ಲ ಈ ಭಾಗದ ಎಲ್ಲ ಶಾಸಕರು ಮತ್ತು ನಮ್ಮ ಅಧ್ಯಕ್ಷರಾದ ತಿಮ್ಮಾಪುರವರು. ಈ ವರ್ಷ 5 ತಿಂಗಳ ರೈತರಿಗೆ ಸಮರ್ಪಕವಾದ ನೀರು ಕೊಟ್ಟಿವಿ ಅಂತ ಅನ್ನೋದು ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ವಾರ ಬಂದಿ ಮಾಡಿ ಅಂದ್ರೆ 10 ದಿನ ಪ್ರಾರಂಭ ಮಾಡೋದು, 8 ದಿವಸ ಬಂದ್ ಮಾಡೋದು, ಇವೆಲ್ಲ ಮಾಡಿ ಸಮರ್ಪಕವಾದ ನೀರು ಮತ್ತು ಭಾಳ ಒಂದು ಒಳ್ಳೆಯ ಸಂದರ್ಭದಲ್ಲಿ ಇವತ್ತೇನು ಬೆಳೆಗಳಿದ್ದು ಕಬ್ಬು ಇರ್ಬೋದು, ಇವತ್ತು ತೊಗರಿ, ಇದು ಯಾವುದು ಮೆಕ್ಕೆಜೋಳ ಇರ್ಬೋದು, ಆಮೇಲೆ ಗೋಧಿ, ಇವು ಏನು ಹಿಂಗಾರಿನ ಏನು ಬೆಳೆಗಳಿದ್ದು ಆ ಬೆಳೆಗಳಿಗೆಲ್ಲ ಸಮರ್ಪಕವಾದ ನೀರು ಕೊಟ್ಟಿವಿ.
ಬೆಳೆಗಳು.
ನಮ್ಮ ಇವತ್ತು ಕೆಂಬಾವಿ ಡಿವಿಷನ್ ಇರ್ಬೋದು, ನಮ್ಮ ರಾಂಪುರ್ ಝೋನ್ ಇರ್ಬೋದು, ಆಲ್ಮೇಲ್ ಡಿವಿಷನ್ ಇರ್ಬೋದು, ಈ ಎಲ್ಲ ಜಳಕಿಯವರು ಎಲ್ಲ ಇಲಾಖೆ ನಮ್ಮ ಕೆಬಿಜೆಎನ್ಎಲ್ ಇಲಾಖೆ ಅಧಿಕಾರಿಗಳು ಹಗಲು ರಾತ್ರಿ ಅನ್ನೋದೇ ಇವತ್ತು ರೈತರಿಗೆ ಸಮರ್ಪಕವಾದ ನೀರು ಕೊಟ್ಟಾರ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ.
ಆಮೇಲೆ ಕಾಲುವೆಗಳ ಮೂಲಕ ಕೆಲವೊಂದು ಹಳ್ಳಿಗಳಿಗೆ, ಕೆರೆಗಳಿಗೆ ನೀರು ಬಿಡುವಂಥದ್ದು ಒಂದು ವ್ಯವಸ್ಥೆ ಅದ.
ಈಗ ಕೆರೆಗಳಿಗೆ ನೀರು ಬಿಡ್ಲಿಕ್ಕ
ಇಕ್ಕಣಗುತ್ತಿ ಬಬಲೇಶ್ವರ.
ಈಗ ಕೆರೆಗಳಿಗೆ ನೀರು ಬಿಡ್ಲಿಕ್ಕ ಬಬಲೇಶ್ವರ ಕೆರೆಗೆ ನೀರಿನ ಸೋರ್ಸ್ ಇದ್ದಿದ್ದಿಲ್ಲ. ಒಟ್ಟಾರೆಯಾಗಿ ಬಬಲೇಶ್ವರ ಕೆರೆ ಎಂದು ಹುಟ್ಟ್ಯದ ಅವತ್ತಿನಿಂದ ಅದಕ್ಕೆ ನೀರು ಇದ್ದಿದ್ದಿಲ್ಲ. ನಾವು ಮೊನ್ನೆ ಮೂರು ಕೆರೆಗೆ ಪ್ರಸ್ತಾವನೆ ಕೊಟ್ಟಿದ್ದೆವು, MD ಅವ್ರಿಗೆ ಗೊತ್ತೈತಿ. ಒಂದು ಬಬಲೇಶ್ವರ ಕೆರೆಗೆ ನೀರು ತುಂಬಿಸೋದು, ಒಂದು ಮೋಟಗಿ ಕೆರೆಗೆ ನೀರು ತುಂಬಿಸೋದು, ಮೂರನೇದು ಏನದ ಪುರದಾಳ್ ಕೆರೆಗೆ ನೀರು ತುಂಬಿಸೋದು. ಈ ಮೂರು ಕೆರೆಗಳಿಗೆ ನೀರು ತುಂಬಿಸೋ ಯೋಜನೆಗೆ ಅನುಮೋದನೆ ಕೊಟ್ಟಾರ, ಟೆಂಡ್ರು ಆಗ್ಯಾವ, ಕೆಲಸ ಪ್ರಾರಂಭ ಆಗೈತಿ.
ಆಗಿದೆ.
ಮೂರು ಯಾವ್ದ್ರಿ? ಬಬಲೇಶ್ವರ, ಮೋಟಗಿ ಮತ್ತು ಪುರದಾಳ್.
ಡಿಸ್ಟ್ರಿಬ್ಯೂಟ್ 16ರಿಂದ
16ರಿಂದ ಇಲ್ರಿ, 16ರಿಂದ ನಾವು ಪ್ರಪೋಸಲ್ ಕೊಟ್ಟಿದ್ದು.
ಆಲ್ಮೇಲ್.
ಓಕೆ ಓಕೆ
ಈಗ ಆಲ್ಮೇಲ್ದಾಗ ಒಂದು ಹೊಸದಾಗಿ 54 ಎಕರೆ ಕೆರೆ ನಿರ್ಮಾಣ ಮಾಡಿವಿ, ಅದಕ್ಕೂ ನೀರಿನ ಸೋರ್ಸ್ ಇಲ್ಲ. ಅದ್ರ ಸಂಬಂಧ ನಾವು ಮೊನ್ನೆ ಉಪಮುಖ್ಯಮಂತ್ರಿಗಳಿಗೆ ಮತ್ತು ನೀರಾವರಿ ಸಚಿವರಿಗೆ ಭೇಟಿಯಾದಾಗ ಅದು ಸಹಿತ ಅವರು DPR ready ಮಾಡಲು ಇವತ್ತು ಸೂಚನೆ ಕೊಟ್ಟಾರ. ಇವತ್ತು ನಮ್ಮ ಇವರು ಕೆಬಿಜೆಎನ್ಎಲ್ MD ಅವರು ಆ ಕೆರೆಗೂ ಇವತ್ತು ವೀಕ್ಷಣೆ ಮಾಡ್ತಾರೆ. ಅಲ್ಲಿ ಏನು 16ನೇ ಡಿಸ್ಟ್ರಿಬ್ಯೂಟರ್ ಬರ್ತದೆ ಯುವಿ ತಳಿ ಹತ್ರ, ಆ ಯುವಿ ತಳಿ ಡಿಸ್ಟ್ರಿಬ್ಯೂಟರ್ನಿಂದ ಆಲ್ಮೇಲ್ ಕೆರೆ ತುಂಬಿಸು ಯೋಜನೆ ಮಾಡ್ಬೇಕಂತ ಅನ್ನೋದು ಐತಿ. ಆದಷ್ಟು ಬೇಗನೆ ಅದು ಸಹಿತ ಅನುಮೋದನೆ ಆಗ್ತದೆ ಅನ್ನೋದು ಒಂದು ವಿಶ್ವಾಸ ಐತಿ.
ಆಮೇಲೆ ನೀವು ರೈತರ ನಿಯೋಗ ತೊಗೊಂಡು ಹೋಗಿದ್ರಿ. ಆ ಟೈಮ್ನಾಗ DCM ಅವರು ಸ್ಕಾಡಾ ಗೇಟ್ ಶೀಘ್ರ ಅಳವಡಿಸ್ತೀವಿ ಅಂತ ಹೇಳಿ ಒಂದು ನಿಮ್ಗೆ ಭರವಸೆ ಕೊಟ್ಟಿದ್ರು.
ಹೌದು,
ಆದ್ರೆ ಅದು ಸ್ವಲ್ಪ ಲೇಟ್ ಆದಂಗೆ ಅನಿಸ್ತು.
ಅಂದ್ರ ಲೇಟ್ ಅಂತಂದ್ರೆ ಏನ್ರಿ, ಒಂದು ವರ್ಷಕ್ಕೆ 60,000 ರೂಪಾಯಿ 60,000 ಕೋಟಿ ರೂಪಾಯಿ ಗ್ಯಾರಂಟಿ ಒಂದು ಕೊಟ್ಟಿವಿ. ಗ್ಯಾರಂಟಿ ನೀರಾವರಿ ಯೋಜನೆ ಶಿಕ್ಷಣಕ್ಕೆ, ಸಾಮಾಜಿಕ ನ್ಯಾಯಕ್ಕೆ ಎಲ್ಲ ರೀತಿಯಿಂದ ಬದ್ಧತೆಯಿಂದ ನಮ್ಮ ಸರ್ಕಾರ ಕೆಲಸ ಮಾಡ್ಲತ್ತೈತಿ. ಹಂತ ಹಂತವಾಗಿ ಇವತ್ತು ವಿಶೇಷವಾಗಿ ನೀರಾವರಿ ಯೋಜನೆಗಳಿಗಾಗಿ ವಿಶೇಷವಾದ ಅನುದಾನವಿಟ್ಟು ಮುಂದಿನ ದಿನಮಾನಗಳಲ್ಲಿ ಇವತ್ತೇನು ಕೊಟ್ಟ ಮಾತಿನಂತೆ ಎಲ್ಲ ಕಾಮಗಾರಿಗಳನ್ನು ಪೂರ್ಣಗೊಳಿಸ್ತೀವಿ ಅಂತ ಅನ್ನೋ ವಿಶ್ವಾಸ ನನ್ನ ಹತ್ರ ಐತಿ.
ಬಿಜಾಪುರದಲ್ಲಿ ಆಗ್ತಕ್ಕಂಥ ಸಚಿವ ಸಂಪುಟದೊಳಗೆ ಇವೆಷ್ಟೆಲ್ಲ ಆದ್ರೆ ಈ ಭಾಗದ ಜನರಿಗೆ ಅನುಕೂಲ ಆಗ್ತದೆ ಅನ್ನುವಂಥದ್ದು ಒಂದು.
ಬಿಜಾಪುರದಾಗ ಸಚಿವ ಸಂಪುಟ ಸಭೆ ನನ್ನ ಅಂದಾಜು ಜುಲೈ ಅಥವಾ ಆಗಸ್ಟ್ನಾಗ ಆಗ್ಬೋದು.
ಅಲ್ಲ, ಅದ್ರೊಳಗಾಗಿ ಇವರೆಲ್ಲ ವೀಕ್ಷಣೆ ಮಾಡಿ ಅಧಿಕಾರಿಗಳ ರಿಪೋರ್ಟ್ ಅದು ಕೊಟ್ಟರೆ ಅಲ್ಲಿ ಅನುಮೋದನೆ ಸಚಿವ ಸಂಪುಟದೊಳಗೆ ಅನುಮೋದನೆ ಆಯಿತು ಅಂದ್ರೆ ಒಳ್ಳೇದಾಗ್ತದೆ ಅನ್ನುವಂಥದ್ದು ಒಂದು.
ಅದ್ರೊಳಗಾಗಿ ಇವತ್ತು ನೀವು ಹೇಳ್ಬೇಕ್ರಿ.
ಸರ್, ಅದು ಖಂಡಿತವಾಗಿ ನಾವು ERM work ಮತ್ತು ನೀವು ಹೇಳಿದ ಹಾಗೆ ಸ್ಕಾಡಾ ವರ್ಕು ಇದೆಲ್ಲ ಶೀಘ್ರವಾಗಿ, ಎಷ್ಟು ಶೀಘ್ರ ಆಗುತ್ತೋ ಅಷ್ಟು ಶೀಘ್ರ ಮಾಡ್ತೇವೆ.
ಸ್ಕಾಡಾಗ
ಸಂಪುಟಕ್ಕೆ ತರಕ್ಕೆ ನಾವು ಎಲ್ಲ ರೀತಿ ಕ್ರಮಗಳನ್ನು ಕೈಗೊಳ್ಳುತ್ತಾ ಇದ್ದೇವೆ, ಮುಂದೇನೂ ಚುರುಕು ಮಾಡಿ ಕೈಗೊಳ್ಳುತ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಈಗ ನಿಮ್ಮ ನಿಗಮದಿಂದ ಈ ರಸ್ತೆ ನಿರ್ವಹಣೆ ಸಲುವಾಗಿ ಅವಾಗ ಪ್ರತಿಯೊಂದು ಹಳ್ಳ್ಯಾಗ ಜಮೀನು ತೊಗೊಂಡಿದ್ದಾರೆ. ಮೋಸ್ಟ್ಲಿ ನನ್ನ ಅಂದಾಜು ನಮ್ಮ ಸಿಂದಗಿ ತಾಲೂಕು ಒಂದು 500ರಿಂದ 600 ಎಕರೆ ಜಮೀನು ಅದ ನಿಮ್ಮ ನಿಗಮದ್ದು. ಅವೆಲ್ಲ ಅಕ್ರಮ ಮಾಡ್ಕೊಂಡ್ರೆ ಎಲ್ಲರೂ. ಈಗ ನಿಮ್ಗೆ ದುಡ್ಡು ಇಲ್ಲಪ್ಪ ಅಂದ್ರೆ, ಸರ್ ಹೇಳಿದ್ರಲ್ಲ, ದುಡ್ಡು ಇಲ್ಲಪ್ಪ ಅಂದ್ರೆ ಅವು ಹೆಂಗೋ ರೈತರಿಗೆ ಅವ್ರು ಉಪಜೀವನ ಮಾಡಾಕತ್ತಾರ, ನಿಮ್ಮ ಅಂಡರ್ದಾಗಿಲ್ಲ ಅವು. ಮತ್ತು ಅದನ್ನೇ ಅವ್ರಿಗೆ ಇದು ಮಾಡಿಬಿಟ್ರೆ ಅದೇ ರೊಕ್ಕ ಬರ್ತಲ್ಲ ನಿಮ್ಮ ನಿಗಮಕ್ಕೆ ಹಿಂಗೆ ನಮ್ಮದು.
ಅಂದರೆ ಅವರು
ಯಾಕಂದ್ರೆ ನಮ್ಮ ಇಡೀ ಕರ್ನಾಟಕದಾಗ ಭಾಳ ಅದ ಕ್ಷೇತ್ರ ಅದ, ಸಾವಿರಾರು ಎಕರೆ ಅದ, ಇದು 3000 ಎಕರೆ ಅದ
ಓಕೆ, ಅಂದರೆ ನೀವು ಹೇಳ್ತಾ ಇರುವುದು ಒಂದು 3000 ಎಕರೆ ಭೂಮಿ ಕೆಬಿಜೆಎನ್ಎಲ್ ಬೇರೆಯವರು ಅನುಭವದಲ್ಲಿದ್ದಾರೆ ಬೇರೆಯವರು,
ಭೂಮಿ KBJNL. ಹಾಂ,
ಅದು ಸೈಡ್ ಹೊಲಗಳು ಇರ್ತಾವಲ್ರಿ,
ಇಲ್ಲ ನಿಮ್ಮ ಇದಕ್ಕದ ಅದು, ನೀವು ತೊಗೊಂಡಿದ್ದದು ಆಸ್ತಿ ತೊಗೊಂಡವ್ರು ನೀವೇ ಕರೆ,
ಲ್ಯಾಂಡ್ ಓನರ್ ನೀವೇ.
ಬಟ್ ಅವರು ಅನುಭವದಲ್ಲಿದ್ದಾರೆ.
ಉಳುಮೆ ಅವ್ರು ಮಾಡ್ತಾರೆ,
ಆದ್ರೆ ಉಳುಮೆ ಅವ್ರು ಮಾಡಾಕತ್ತಾರೆ.
ಹಾಂ, ಹೌದು.
ಉಳುಮೆ ಅವ್ರು ಮಾಡ್ತಾರೆ.
ಯಾಕಂದ್ರೆ ನೀವು ಅದು ಅಲ್ಲಿ ಹದ್ದಿ ಬೇಕು ಶಕ್ತಿ ನಿಮ್ಮ ಅಂಡರ್ದಾಗ ಇಲ್ಲ. ಅದು ಎಷ್ಟು ಎಕರೆ ಆದ್ರೂ ಗೊತ್ತಿಲ್ಲ, ಮೋಸ್ಟ್ಲಿ 3000 ಎಕರೆ ಅದು ನನ್ನ ಅಂದಾಜ.
ಸೊ ಅದರ
ಅದನ್ನೇ ಈ ಸದ್ ನಿಮಗೆ ಇದು ಸೋರ್ಸ್ ಇಲ್ಲ, ನಿಮ್ಗೆ ಸಾಲ ಮಾಡತ್ತಿರಲ್ಲ, ಅದನ್ನೇ ಮಾರಿ ಮಾಡ್ಬೋದು.
3000 ಎಕರೆ ಅಲ್ಲಿ ಸಿಂದಗಿ ಕಾನ್ಸ್ಟಿಟ್ಯೂನ್ಸಿಲಿ ಮಾತ್ರ ಆಯಿತು.
ಈಗ ಹೆಂಗೋ ಅದ್ರ ಅಂಡರ್ದಾಗ ಅದ ಈಗ.
ಸಿಂದಗಿ ಇಲ್ಲ, ಅರ್ಥ ಆಯಿತು. ಸಿಂದಗಿ ಕಾನ್ಸ್ಟಿಟ್ಯೂನ್ಸಿಲಿ ಮಾತ್ರ 3000 ಎಕರೆ ಅಂತೀರಾ?
ಇಲ್ಲ, ಟೋಟಲಿ ಎಲ್ಲ ನಮ್ಮದು ಮೋಸ್ಟ್ಲಿ ಇಲ್ಲಿ ಒಂದು 800 ಎಕರೆ ಮ್ಯಾಗ ಅದ ನಮ್ಮ ಸಿಂದಗಿದ್ದು.
ಇಲ್ಲ 3000 ಎಕರೆ ಅದ? ಖಂಡಿತವಾಗಿ ಈಗ ನಾವು ಏನು ಮಾಡ್ತೇವೆ, ಅದಕ್ಕೆ
ಹದ್ದು ಬಸ್ತಿ ಮಾಡ್ರಿ ಒಂದು, ದುಡ್ಡಿಲ್ಲಪ್ಪ ಮಾರಿ ಒಂದು, ಎರಡೇ.
ಮಾರುವುದೊಂದು ಇದೊಂದು ಸಲಹೆ ನೀವು ಕೊಟ್ಟಿದ್ದೀರಿ. ಖಂಡಿತವಾಗಿ ನಾವು ಈಗ ಏನು ಮಾಡ್ತೇವೆ, ಒಂದು ನಮ್ಮ ಆಸ್ತಿ ಎಲ್ಲಿ ಎಲ್ಲಿ ಇದೆ ಅಂತ ಹುಡುಕಕ್ಕೆ ನಾವು ಒಂದು
ಎಲ್ಲ ಒಳ್ಳೆ ಜಾಗನಾಗ ಅದಾವ, ರೋಡ್ ಸೈಡ್ ಒಂದೊಂದು ಕೋಟಿಗಟ್ಟಲೆ ಆಸ್ತಿ ಅದ, ಒಂದೊಂದು ಎಕರೆ ಅಂತ ಜಮೀನುಗಳು ಅದಾವ ನಮ್ಮಲ್ಲಿ, ನಮ್ಮ ಸಿಂದಗಿ ತಾಲೂಕು.
ಅದಕ್ಕೆ ನಾವು ಫೈರ್ ಸ್ಟೇಷನು ಮತ್ತು ಪ್ಲೇ ಗ್ರೌಂಡು ಈ ಥರ ಪಬ್ಲಿಕ್ ಯುಟಿಲಿಟಿ.
ಸುಮ್ಮನೆ ಅದ್ರ ಮ್ಯಾಗ ಇದ್ರ ಮ್ಯಾಗ ಬ್ರಿಡ್ಜ್ ಮ್ಯಾಗ ಸಾಲ ತೊಗೊಳಕಿಂತ ನಿಮ್ಮ ಆಸ್ತಿ ಮ್ಯಾಗ ತೋರಿ ಬೇಕಾದಂಗ ಅದು. ಅದನ್ನ ಯಾರು ತಲೆಯಾಗಿಲ್ಲ, ಅದು ಆಸ್ತಿ ಮ್ಯಾಗ ಲೋನ್ ತೊಗೊಳಕ್ ಬರ್ತದ.
ಇಲ್ಲ ಇಲ್ಲ, ನೀವು ಹೇಳ್ತಾ ಇರುವುದು
ಸುಮ್ಮನೆ ಈಗ ಬ್ರಿಡ್ಜ್ ಮ್ಯಾಗ ಅದ್ರ ಮ್ಯಾಗ ತೊಗೊಳಕತ್ತೀರಿ ಸಾಲ
ಇಲ್ಲಿ
ಅದನ್ನು ಮಾನಿಟೈಸ್ ಮಾಡಿ ಅಂತ ಹೇಳ್ತೀರಾ,
ಈಗ.
ಮೋಹನ್ ರಾಜ್ ಅವರ,
ಅಂದರೆ ಮಾರಬಹುದು, ಅದಕ್ಕೆ ಮಾರಬಹುದು ಅಂತ.
ಒಂದು
ಮೋಹನ್ ರಾಜ್ ಅವರ, ಈಗ ನಿಮ್ಗೆ ಇದನ್ನೇ ನಿಮ್ಮ ಲ್ಯಾಂಡೇ ಮೇನ್ ಇದ್ರಾಗ ಇದ್ದಿದ್ದು.
ರೈಟ್, ಇದು ಯೋಜನೆ ಏನು
ಯರಗಲ್ ರೀ, ಯರಗಲ್ ಅದ ರೀ.
ಈಗ ರಾಂಪುರ ಐತಿ, ಆಲ್ಮೇಲ್ ಐತಿ, ಯರಗಲ್ ಐತಿ, ಯಂಕಂಚಿ ಐತಿ, ಹೊನ್ನಳ್ಳಿ ಐತಿ, ಸುಗಟಾಣ ಐತಿ.
ಅಲ್ಲ ಇವು ಕಬ್ಜೆ ಇದ್ದಿದ್ರಿ,
ಏನು ಹಿಂದೆ ಕೆಬಿಜನದವ್ರು ಲ್ಯಾಂಡ್ ತೊಗೊಂಡು ಕ್ಯಾಂಪ್ ಮಾಡಿದ್ದು, ಅವರೆಲ್ಲ ಈಗ ಕಬ್ಜಾ ಏನೈತಿ, ಬೇರೆ ಬೇರೆಯವ್ರು ಕಬ್ಜಾ
ಅಲ್ಲ ಕಬ್ಜೆ ಇದ್ದಿದ್ರಿ,
ಬೇರೆ ಬೇರೆ
ಮಾಡ್ತಾರೆ.
ಅಲ್ಲ ಅದು ಅಲ್ರಿ, ಅದು ಕ್ಯಾಂಪ್ ಇದ್ದಿದ್ ನೀವ್ ಹೇಳೋದು.
ಹ್ಞೂ
ಈ ಪ್ರತಿಯೊಂದು ಹಳ್ಳ್ಯಾಗ ಈ ರೋಡಿಗೆ ಇದು ಹಾಕ ಸಂಬಂಧ ತೊಗೊಂಡ್ರ ಅವ್ರು, ಜಮೀನ್ ತೊಗೊಂಡ್ರ 5 ಎಕರೆ, 8 ಎಕರೆ, 9 ಎಕರೆ, 10 ಎಕರೆ,
ಸರ್? ಮುರಂ ತಗೊಳಕ್ಕೆ
ಹಾಂ ಹಾಂ ಅದು
6 ಎಕರೆ, ಆ ಜಮೀನ್ ಭಾಳ ಅದ್ರಿ ಅದು.
ಗೊತ್ತಾಯ್ತು ಸರ್. ಆ ಜಮೀನು ಸರ್ ಮುರಂ ತಗೊಂಡ ಮೇಲೆ ಗೊತ್ತಾಯ್ತು.
ನೀವ್ ಹೇಳೋದು ಇದು ಹೇಳಿದ್ರಿ, ನೀವು ಕ್ಯಾಂಪ್ ಇದ್ದಿದ್ದು ಹೇಳಿದ್ರಿ ನೀವು.
ಮುರಂ ತಗೊಂಡ ಮೇಲೆ ಸರ್ ಅದು ಕೆಲಸ ಮುಗೀತು, ಹಾಗೆ ಬಿಟ್ಬಿಡ್ತೇವೆ. ಆ ಭೂಮಿಯನ್ನು ಬೇರೆಯವರು ಬಂದು ಈಗ ಉಳುಮೆ ಮಾಡ್ತಾರೆ ಅಂತ ಹೇಳ್ತಾರೆ,
ಬೇರೆಯವರು ಅಲ್ಲಿ.
ಇಲ್ಲ, ಅವ್ರ ಅಕ್ಕಪಕ್ಕದವ್ರು ಅವರೇ ಕೊಟ್ರಲ್ಲ, ಅವರೇ ಮತ್ತೆ ಅಲ್ಲಿ ಯಾರು ದಿಕ್ಕೇ ಇಲ್ಲಲ್ಲ ಅದಕ್ಕೆ, ಅವರೇ ಮಾಡೋರಲ್ರಿ ಅದಕ್ಕೆ, ಉಪಯೋಗ ಮಾಡ್ಕೊತಾರ ಅವ್ರು.
ಆ ಜಮೀನು ಉಪಯೋಗ ಆಗಲ್ಲ ಅಂತ ಅನ್ನೋದು ಅವ್ರ ಅಭಿಪ್ರಾಯ.
ಅದನ್ನು ಮಾರಿಬಿಡೋಣ ಅಂತ ಹೇಳ್ತಾರೆ.
ಹಾ, ಟೋಟಲ್ ನೀವು ಸರ್ವೇರ್ ಆಗ್ಬೇಕಲ್ಲ. ನಮ್ಮ ಸಿಂದಗಿ ಇದ್ರೊಳಗ ರಾಂಪುರ್ ಇದ್ರ ಡಿವಿಷನ್ ಒಳಗೆ ಎಷ್ಟು ಎಕರೆ ಅನ್ನೋದು ಅದೊಂದು ಅಂಕಿ ಸಂಖ್ಯೆ ಒಂದು ಬೇಕು. ಒಂದು ಯಾವ ಊರಾಗ ಎಷ್ಟು ಅದ ಅನ್ನೋದು ಅದನ್ನ ನೀವು ಮಾಡ್ಕೋಬೇಕು, ಅದು ಮೇನ್ ಅಲ್ಲ.
ಖಂಡಿತ. ಈಗ ಇಲ್ಲ, ಫಸ್ಟ್ ನಾವು ಏನು ಮಾಡೋಣ, ಅಂಕಿಅಂಶ ಎಷ್ಟು either it may be ಕಬ್ಬು, ಅಬಂಡನ್ಡ್ ಇದು ವಸ್ತುಗಳು ಪ್ಲಸ್ these lands, ಇದೆಲ್ಲ ಒಂದು ಈಗ have to make a list of all the available assets. Already ಇರುತ್ತೆ, ಅದನ್ನು ಅಪ್ಡೇಟ್ ಮಾಡಬೇಕು.
ಅದೊಂದು ಇದು ತಂತಿ ಬೇಲಿ ಹಾಕೊಂಡು ನಿಮ್ ಇದು ಕರೆ ಮಾಡ್ಕೋರು ಒಂದು.
ಇಲ್ಲ, ಆಲ್ರೆಡಿ ಈ ಲಿಸ್ಟ್ ಇರುತ್ತೆ, ಅದನ್ನು ಅಪ್ಡೇಟ್ ಮಾಡಬೇಕು. ಸ್ವಲ್ಪ ತುಲನಾತ್ಮಕ ಮಾಡಿಕೊಂಡು ಎಲ್ಲಿ ಬಿಟ್ಟೋಗಿದೋ ಅದನ್ನು ಇನ್ನೂ ಸೇರ್ಪಡೆ ಮಾಡಿಬಿಟ್ಟು ಅದರಲ್ಲಿ ಅದು ಏನು ಮಾಡಬೇಕು, ನಮ್ಮ ಹದ್ದುಬಸ್ತು ಮಾಡೋಕ್ಕೆ ಏನು ಮಾಡಬೇಕು, ಅಥವಾ ಹದ್ದುಬಸ್ತು ಮಾಡೋಕ್ಕಾಗಲ್ಲ ಅಂದರೆ ಮತ್ತೆ ಪರ್ಯಾಯವಾಗಿ ಏನು ಮಾಡಬೇಕಂತ ಸರ್ಕಾರಕ್ಕೆ ನಾವು ಸಲ್ಲಿಸ್ತೇವೆ. ನಾವು
ಅಲ್ಲ, ಒಂದೊಂದು ಊರಾಗ ಈ ಸದ್ದ ಕೋಟಿಗಟ್ಟಲೆ ಅಷ್ಟು ಇದು ಮುಗಿರ್ತಾವ, ಮೌಲ್ಯ ಬೀಳ್ತಾವ.
ಗೊತ್ತಾಯ್ತು, ಗೊತ್ತಾಯ್ತು. ಅದೇ ಪಾಯಿಂಟ್ ನೀವು ಹೇಳ್ತೀರಿ, ಅದೇ ಪಾಯಿಂಟ್ ನಾನು ಹೇಳ್ತೇನೆ.
ಇವಾಗ ಎಲ್ಲಾ ತೊಗೊಂಡಿದ್ದು ಪೂರ್ವ ನಿಯೋಜಿತ ಹೆಂಗ್ ಮಾಡ್ಯಾರ ಅಂದ್ರ ಪ್ರತಿ ಊರಾಗ ರೋಡ್ ಸೈಡ್ ತೊಗೊಂಡ್ರ, ಎಲ್ಲಾ ಭೂಮಿಗಳು ತೊಗೊಂಡಿದ್ದು ರೋಡ್ ಸೈಡ್ ತೊಗೊಂಡಾರ, ಎಲ್ಲಿ ಒಳಗ್ ತೊಗೊಂಡಿಲ್ಲ, ಎಲ್ಲಾ ಮೇನ್ ರೋಡಿಗೆ ತೊಗೊಂಡಾರ.
ಅದನ್ನ ಸರ್ವೆ ಮಾಡಿಸ್ರಿ.
ಮಾಡ್ತೇವೆ
ಸರ್, ಒಂದು ಪ್ರಶ್ನೆ. ಈಗ IDC ಕೆನಲ್ಗಳನ್ನು 25ರಿಂದ 30 ವರ್ಷದ ಹಿಂದೆ ಮಾಡಿದ್ದೀರಿ ಅನ್ನೋ ಕಾರಣಕ್ಕೆ ಈಗ ಮರು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆಯನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಅತ್ಯಂತ ಸಂತಸಕರವಾಗಿರ್ತಕ್ಕಂಥದ್ದು. ಆದರೆ FIC ಕೆನಲ್ಗಳ ಪರಿಸ್ಥಿತಿ, ಸಿಂದಗಿ ರೈತರ ಜಮೀನುಗಳಿಗೆ ನೇರವಾಗಿ ಹೋಗ್ತಿರ್ತಕ್ಕಂಥ ಕಿರುಕಾಲುವೆಗಳ ಪರಿಸ್ಥಿತಿ ಸಿಂದಗಿ ಮತಕ್ಷೇತ್ರದಲ್ಲಿ ತುಂಬ ಹದಗೆಟ್ಟಿದೆ ಸರ್. ನಾವು ಪ್ರತಿ ಹಳ್ಳಿಯಿಂದ ನಾನು ನೋಡಿದಾಗ ಅದು ಮುಚ್ಚೋಗಿದೆ ಅಥವಾ ಕಿರು ಕೆನಲ್ಗಳು ಪೂರ್ತಿ ಕಿತ್ತು ಹೋಗಿದೆ, ಮಣ್ಣಿಂದ ತುಂಬಿದೆ. ಈ ರೀತಿ ಪೂರ್ತಿ ಅದನ್ನು ಕಿರು ಕೆನಲ್ಗಳು 20ರಿಂದ 25 ವರ್ಷದ ಹಿಂದ್ಗಡೆನೆ ಮಾಡಿರ್ತಕ್ಕಂಥದ್ದು. ಈಗ ಈ ದೊಡ್ಡ ಕೆನಲ್ಗಳನ್ನು ಮಾಡ್ತಿರ್ತಕ್ಕಂಥದ್ದು ಸಂತಸ. ಆದ್ರೆ ಕಿರು ಕೆನಲ್ಗಳ ಬಗ್ಗೆನೂ
ಖಂಡಿತ. ಈಗ ನೀವು ಹೇಳ್ತಿರೋದು ಈ ರಿಪೇರಿ ಬಂದು ದೊಡ್ಡ ಕೆನಾಲ್ ಮಾತ್ರ ಮಾಡಬೇಡ, ಸಣ್ಣ ಕೆನಾಲು ಮಾಡಿ ಅಂತ
ಮಾಡ ನೀರು ನಿರ್ವಹಣೆಗೆ ಅನುಕೂಲ ಆಗ್ತದ ರೈತರಿಗೆ ಸರ್. ಹಾ, ಅದು ಅವಶ್ಯ.
ಯಾಕಂದ್ರೆ ರೈತರ
ನೀವು ಹೇಳಿದಾಗ,
ರೈತರಿಗೆ ನೀರು ನಿರ್ವಹಣೆಗೆ ಅನುಕೂಲ
ಜಮೀನಿಗೆ
ನೀವು ಹೇಳಿದಾಗಲೇ ಖಂಡಿತವಾಗಿ ದೊಡ್ಡ ಕೆನಾಲ್ ಜೊತೆಗೆ ಎಲ್ಲ ಕಿರು ಕೆನಾಲ್ ಕೂಡ ತಗೊಳ್ತಾ ಇದ್ದೇವೆ, ರಿಪೇರಿ ತಗೊಳ್ತಾ ಇದ್ದೇವೆ.
ಆಗ್ತದ. ಅದ್ರ ಜೊತೆ.
ಇನ್ನೊಂದು ಏನಾಗಿದೆ ಸರ್, ಕೆನಲ್ಗಳು ಎಲ್ಲಿ ಎಂಡ್ ಆಗ್ಯದಾವಲ್ಲ, ನಿಮ್ಮ FSC ಎಲ್ಲಿ ಸ್ಟಾರ್ಟ್ ಆಗುತ್ತಲ್ಲ ರೀ, ಯಾವೊಬ್ಬ ಆಸ್ತಿಯಲ್ಲಿ ತೊಗೊಂಡ FSC ಅಂದ್ರೆ ಕೆನಲ್ ಪಕ್ಕದಲ್ಲಿ ನಿಮಗೆ IBC ಇರ್ಬೋದು, JBC, IBC ಇರ್ಬೋದು. IBC ಪಕ್ಕದಲ್ಲಿ ಒಂದು FSC ಇರ್ತದೆ. FSC ಒಬ್ಬ ಆಸ್ತಿ ತೊಗೊಂಡು 20 ಎಕರೆ ಆಸ್ತಿ ತೆಳಗೊಂದು ಆಸ್ತಿ ಇರ್ತದೆ ರೀ. ಲಾಸ್ಟ್ IBC ಇದು FSC ಹೋಗಿರ್ತದೆ.
ಹ್ಮ್
ಆ 20 ಎಕರೆದ FSC ಅಲ್ಲಿಗೆ ಎಂಡ್ ಮಾಡತ್ತಾನ, ಅದಕ್ಕೆ ತೆಳಗೆ ಹೊಲ್ದನು ಕೊಡಲಾಗ್ಯಾನ. ಆ ತೆಳಗೆ ಹೊಲ್ದವ ಏನು ಮಾಡತ್ತಾನ ರೀ, ಬಂದು ಕಂಪ್ಲೇಂಟ್ ಕೊಟ್ಟರು ಯಾವುದೇ ರೀತಿ ಅಧಿಕಾರಿಗಳು ವಿಸಿಟ್ ಮಾಡಲಾಗ್ಯಾರ. ನಮ್ಮ FSC ಎಲ್ಲಿ ತಾನೇ ಇತ್ತು, ಆ ರೈತಿಗೆ ಯಾಕೆ ನೀರು ಬರ್ಲಾಗ್ಯಾವ, ನನ್ನ ಹೊಲ್ದಂದು ಒಯ್ಬೇಡ ನೀನು, ಮೊದಲು ಎಲ್ಲಿತ್ತು ಅಲ್ಲಿಂದೇ ಆಗ್ಬೇಕು ಅನ್ನತಕ್ಕಂಥದ್ದು ಅಧಿಕಾರಿಗಳವರಿಗೆ ಎಲ್ಲಿತ್ತು ಅಲ್ಲೇ ಕೊಡ್ಬೇಕು ಆ ರೈತರಿಗೆ ನೀರು,
ಮೊದಲು ಏನು ಸರ್ವೆ ಆಗೈತಿ ಆ ಸರ್ವೆ.
ಅಲ್ಲಿಂದೇ ಸರ್ವೆ ನೀರು ಕೊಡ್ಬೇಕು.
ಸರ್ವೆ ಅದ್ರ ಪ್ರಕಾರ ಹೌದು.
ಈಗ ಮ್ಯಾಲೊಬ್ಬ ರೈತ ಪ್ರಭಾವಿ ರೈತ ಬಂದು ಅದು ತೆಳಗಿನವನಿಗೆ ನೀರು ಕೊಡಲಾಗ್ಯಾನ. ಇವು ಕೇಸಸ್ ಅದಾವ ಈಗ ಆಲ್ರೆಡಿ ರಾಂಪುರ್ನಾಗ.
ಸಿ, ಇವ್ರು ಹೇಳ್ತಾ ಇರೋದು ಕೊನೆಯ ಅಂಚಿನಲ್ಲಿ ಇರ್ತಾರಲ್ಲ FIC, ಅಂದ್ರೆ ಟೈಲ್ ಎಂಡಲ್ಲಿ, ಟೈಲ್ ಎಂಡ್ ಊರಿಲ್ಲ, ಒಳಗಾಲುವೆ
ಹಾಂ
ಒಳಗಲ್ಲ
ಹಾಂ.
ಮತ್ತು ಕೊನೆಯದಾಗಿ ಕಾಲುವೆ ಇರುತ್ತಲ್ಲ, ಅಲ್ಲಿ ಇರುವ ಪಕ್ಕ ಪಕ್ಕ ಭೂಮಿ ಇರೋ ಮಧ್ಯೆಯಲ್ಲಿ ಇರುವ ಒಂದು ಭಿನ್ನಾಭಿಪ್ರಾಯ ಅಂತ ಹೇಳಬಹುದು ಅಥವಾ ಜಗಳ ಅಂತ ಹೇಳಬಹುದು.
ಸೀದಾ. ಇಲ್ಲ, ಮ್ಯಾಲೆ ಯಾರು ಪ್ರಭಾವ ಸರ ಅಲ್ಲಿಗೆ ಸ್ಟಾಪ್ ಮಾಡ್ಕೊಂಡ್ಬಿಡ್ತಾನೆ.
ಇಲ್ಲ, ಅದು ಏನಿದೆ ಪ್ರಭಾವ ಪ್ರಶ್ನೆ ಬರುವುದಿಲ್ಲ. ಇದು ನೀರು ಎಲ್ಲರಿಗೂ ಇರುತ್ತೆ. ಈಗ ನಾವು ನೀರಾವರಿ ಕೊಡುವುದು ಆ ಏರಿಯಾದಲ್ಲಿರುವ ಎಲ್ಲ ನೀರಾವರಿ ಭೂಮಿ ಕೊಡುತ್ತೇವೆ. ಆ ಮನುಷ್ಯರು ಓನರ್ ಯಾರೋ ಇರಲಿ, ನೀರಾವರಿ ಕೊಡುವುದು ಸರ್ಕಾರ ಕೆಲಸ. ಅದರಿಂದಾಗಿ ನಾವು ಪ್ರತಿಯೊಂದು ಊರಿಗೆ, ಪ್ರತಿಯೊಂದು ಹಳ್ಳಿಗೆ, ಪ್ರತಿಯೊಂದು ಭೂಮಿಗೆ ನಾವು ಭೂಮಿ ಕೆನಾಲ್ ಮಾಡಿರುತ್ತೇವೆ, ಅಕ್ವೈರ್ ಮಾಡಿರ್ತೇವೆ. ಅದ್ರ ಪ್ರಕಾರ ನಾವು ಹೋಗ್ತೇವೆ. ಆ ಥರ ಏನಾದ್ರು ಪ್ರಕರಣಗಳು ಕಂಡು ಬಂದರೆ ಡೆಫಿನೆಟ್ ಆಗಿ ನಮ್ಮ ಕಾನೂನು ಪಕ್ಕಾವಾಗಿರುತ್ತೆ. ನಾವು ಅಕ್ವೈರ್ ಮಾಡಿರ್ತೇವೆ, ಕೆಲಸ ಮಾಡಿರ್ತೇವೆ. ಇತ್ತೀಚೆಗೆ ಅಕ್ವೈರ್ ಮಾಡಿದ ಕೆನಾಲ್ ಸ್ವಲ್ಪ ಅಲ್ಲಿ ಅಲ್ಲಿ ಇಲ್ಲಿ ಗುರುತುಗಳು ಕಾಣುತ್ತೆ. ಕಾಣದೇ ಇದ್ರೂ ಕೂಡ ಅಳತೆ ಮಾಡಿ ಗುರುತು ಫಿಕ್ಸ್ ಮಾಡಿಬಿಟ್ಟು ನಾವು ಖಂಡಿತವಾಗಿ ಆ್ಯಕ್ಷನ್ ತಗೋತೇವೆ.
ಅಂದ್ರೆ ಇದಕ್ಕೆಲ್ಲ ಇದು ಏನು ಅದಕ್ಕೆ ಸೊಲ್ಯೂಷನ್ ಅಂದ್ರೆ ಸ್ಕಾಡಾ ಗೇಟ್ ನಿರ್ಮಾಣ ಸರ್.
ಹಾಂ, ಸ್ಕಾಡಾ ಗೇಟ್ ನಿರ್ಮಾಣ ಮಾಡಿದ್ರೆ ಏನಾಗುತ್ತೆ, ಸ್ವಲ್ಪ ಪರಿಣಾಮಕರವಾಗಿ ಯಾರಿಗೂ ಎಷ್ಟು ನೀರು ಹೋಗಬೇಕು ಅಷ್ಟು ನೀರು ಹಂಚಿಕೆ ಮಾಡ್ತೇವೆ ಸ್ಟಾರ್ಟಿಂಗಿಂದಲೇ. ಸೊ ಅದರಿಂದಾಗಿ ಒಬ್ಬರೊಬ್ಬರು ಜಾಸ್ತಿ ನೀರು ಬಂತು, ಅವರು ತೊಗೊಂಡ್ಬಿಟ್ರು, ಇವ್ರಿಗೆ ಬಂದಿಲ್ಲ ಅಂತ ದೂರುಗಳು ಸ್ವಲ್ಪ ಕಡಿಮೆ ಆಗುತ್ತೆ, ದೊಡ್ಡ ಮಟ್ಟದಲ್ಲಿ ಕಡಿಮೆ ಆಗುತ್ತೆ.
ಇವತ್ತು ಕಳೆದ 2 ದಿವಸಗಳಿಂದ ನಮ್ಮ ಕೆಬಿಜೆಎನ್ಎಲ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಮೋಹನ್ ರಾಜ್ ಅವರು ಸರ್ಕಾರದ ಒಂದು ನಿರ್ದೇಶನದ ಮೇರೆಗೆ ಈ ಭಾಗದ ನೀರಾವರಿ ಸೌಲಭ್ಯದ ಅದ್ರ ಜೊತೆಗೆ ಹಿಂದೆ ನಿರ್ಮಾಣಗೊಂಡಿರುವಂಥ IBC ILC ಕಾಲುವೆಗಳ ಪರಿಸ್ಥಿತಿಯನ್ನು ಇವತ್ತು ಅವಲೋಕನ ಮಾಡಲು ನಿನ್ನೆ ಕೆಂಬಾವಿಂದ ಪ್ರಾರಂಭ ಮಾಡಿ ನಾರಾಯಣಪುರದಿಂದ ಪ್ರಾರಂಭ ಮಾಡಿ ಇವತ್ತು ಸಿಂದಗಿಯಿಂದ ಅಂದ್ರೆ 64ನೇ ಕಿಲೋಮೀಟರ್ದಿಂದ 91ನೇ ಕಿಲೋಮೀಟರ್ವರೆಗೆ ಸಿಂದಗಿ ಮತಕ್ಷೇತ್ರದಲ್ಲಿ ಬರುವಂಥ IBC ಕೆನಲ್ಗಳನ್ನು ವೀಕ್ಷಣೆ ಮಾಡಲು ಇವತ್ತು ಆಗಮಿಸಿದ್ದಾರೆ. ಅದ್ರ ಜೊತೆಗೆ ಹಿಂದೆ ಒಂದು 5-6 ತಿಂಗಳ ಹಿಂದೆ ಸನ್ಮಾನ್ಯ ಇಂಡಿ ಶಾಸಕರಾದ ಯಶವಂತರಾಯಗೌಡ ಪಾಟೀಲ್ರವರು ಮತ್ತು ನಾಗಠಾಣ ಮತಕ್ಷೇತ್ರದ ಶಾಸಕರಾದ ವಿಠಲ್ ಕಟಕದೊಂಡವರು ಮತ್ತು ನಾನು 3 ಜನ ಸೇರಿ ಈ IBC canal ಹಿಂದೆ 30 ವರ್ಷಗಳಿಂದ ನಿರ್ಮಾಣ ಆಗೈತಿ. ಅವೆಲ್ಲವೂ ಇವತ್ತು ಆ ಕೆನಲ್ಗಳು ಇವತ್ತು ದುರಸ್ತಿ ಆಗಬೇಕು, ಅವು ರೀಮಾಡ್ಲಿಂಗ್ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಬೇಕಂತೇಳಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ ಪ್ರಯುಕ್ತ ಇವತ್ತು ಆ ಎಲ್ಲ ಕಾಲುವೆಗಳನ್ನು ವೀಕ್ಷಣೆಗಾಗಿ ಇವತ್ತು ಮೋಹನ್ ರಾಜ್ ಅವರು ಖುದ್ದಾಗಿ ಇವತ್ತು ಈ 2-3 ಮತಕ್ಷೇತ್ರಗಳಿಗೆ ಇವತ್ತು ಭೇಟಿ ಕೊಡುವಂಥ ಕಾರ್ಯಕ್ರಮ ಹಾಕ್ಕೊಂಡಾರ. ಮೊದಲನೇದಾಗಿ ಇವತ್ತು ಕೆಬಿಜೆಎನ್ಎಲ್ನ ಎಲ್ಲ ಅಧಿಕಾರಿ ವೃಂದಕ್ಕೆ ನನ್ನ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಸಿಂದಗಿ ಮತಕ್ಷೇತ್ರದಲ್ಲಿರುವಂಥ ಸಾಕಷ್ಟು ಇವತ್ತು ಕೃಷ್ಣಾ ಭಾಗ್ಯ ಜಲ ನಿಗಮದ ನೆನಗುದಿಗೆ ಬಿದ್ದಂಥ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಬೇಕು. ಈ ಕೆನಲ್ ದುರಸ್ತಿ ಕಾಮಗಾರಿ ಅನ್ನೋದು ಆದಷ್ಟು ಬೇಗನೆ ಇವತ್ತು ಕೈಗೆತ್ತಿಕೊಂಡು ಇವತ್ತು ರೈತಾಪಿ ಜನರಿಗೆ ಅಂದರೆ ಈ ಕೆನಲ್ ದುರಸ್ತಿ ಇರುವುದರಿಂದ ನೀರಿನ ಒಂದು ಸರಬರಾಜು ಒಳ್ಳೆ ರೀತಿಯಿಂದ ಆಗ್ತಾ ಇಲ್ಲ ಅಂತ ಅನ್ನೋದು ನಮ್ಮದೊಂದು ನೋವು ಐತಿ. ಇವತ್ತು ಆ ನೋವಿಗೆ ಸರ್ಕಾರ ಮತ್ತು ನಮ್ಮ ಇಲಾಖೆ ಇವತ್ತು ಸ್ಪಂದನೆ ಮಾಡೋದ್ರ ಜೊತೆಗೆ ಮುಂದಿನ ದಿನಮಾನಗಳಲ್ಲಿ ಸರ್ಕಾರಕ್ಕೆ ಇವತ್ತು ಸವಿಸ್ತಾರವಾದ ವರದಿಯನ್ನು ಸಲ್ಲಿಸಿ ಈ ಒಂದು ಕಾಮಗಾರಿಯನ್ನು ಆದಷ್ಟು ಬೇಗನೆ ಕೈಗೆತ್ತಿಕೊಳ್ಬೇಕಂತೇಳಿ ಈ ಸಂದರ್ಭದಲ್ಲಿ ಇಡೀ ಈ ಮೂರು ನಮ್ಮ ಸಿಂದಗಿ ಮತಕ್ಷೇತ್ರದ ಮಹಾಜನತೆ ಪರವಾಗಿ ನಾವು ಮನವಿ ಮಾಡ್ಕೋತೀನಿ. ಉಳಿದ ಸವಿಸ್ತಾರವಾದ ವಿಚಾರವನ್ನು ಇವತ್ತು ನಮ್ಮ ಕೃಷ್ಣಾ ಭಾಗ್ಯ ಜಲ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾದ ಮೋಹನ್ ರಾಜ್ ಅವರು ಈ ಪತ್ರಿಕಾಗೋಷ್ಠಿ ಮೂಲಕ ತಮ್ಗೆ ತಿಳಿಪಡಿಸ್ತಾರೆ.